Hello kids, welcome to K2M English.
ಇವತ್ತಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ 2 ನದಿಯ ಅಳಲು, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳನ್ನು ನಾವು ಇವತ್ತು ಸಾಲ್ವ್ ಮಾಡೋಣ ಮಕ್ಕಳೇ. ಮೊದಲಿಗೆ ನಾವು ಪದಗಳ ಅರ್ಥಗಳನ್ನು ನೋಡೋಣ. ಅಂತರ್ಧಾನ. ಅಂತರ್ಧಾನ ಅಂದರೆ ಕಣ್ಮರೆಯಾಗು ಅಥವಾ ಮಾಯವಾಗು. ಅನಾಹುತ ಅಂದರೆ ತೊಂದರೆ, ಅಪಾಯ ಅಂತ. ಆತಂಕ, ಭಯ, ತಳಮಳ. ಕೊಳಕು, ಮಲಿನ, ಗಲೀಜು. ಗುಳ್ಳೆ ಅಂದರೆ ಬೊಬ್ಬೆ, ಬೊಕ್ಕೆ. ಚಿಕಿತ್ಸೆ ಅಂದರೆ ಆರೈಕೆ, ಶುಶ್ರೂಷೆ. ಚಿಂತೆ, ಯೋಚನೆ, ದುಃಖ. ಜಲಚರ, ನೀರಿನಲ್ಲಿ ವಾಸಿಸುವಂತಹ ಪ್ರಾಣಿಗಳಿಗೆ ಅಥವಾ ಜೀವಿಗಳಿಗೆ ನಾವು ಜಲಚರ ಪ್ರಾಣಿಗಳು ಅಂತ ಕರಿತೀವಿ ಮಕ್ಕಳೇ. ತವಕ. ತವಕ ಅಂದರೆ ಆತುರ, ತರಾತುರಿ. ತಾಕೀತು ಅಂದರೆ ಕಟ್ಟಪ್ಪಣೆ, ಎಚ್ಚರಿಕೆ. ತುರಿಕೆ ಅಂದರೆ ನವೆ, ಕೆರೆತ. ದೌರ್ಜನ್ಯ ಅಂದರೆ ದಬ್ಬಾಳಿಕೆ, ಹಿಂಸೆ. ಧುತ್ತನೆ ಅಂದರೆ ಏಕಾಏಕಿ, ಇದ್ದಕ್ಕಿದ್ದಂತೆ. ಪಣ ತೊಡು ಅಂದರೆ ದೃಢ ನಿರ್ಧಾರ ಕೈಗೊಳ್ಳು, ಪ್ರತಿಜ್ಞೆ ಮಾಡು. ಮಾಲಿನ್ಯರಹಿತ ಅಂದರೆ ಮಲಿನತೆ ಇಲ್ಲದ ಅಥವಾ ಕೊಳೆ ಇಲ್ಲದ. ಮೂರ್ಛೆ ಅಂದರೆ ಪ್ರಜ್ಞೆ ತಪ್ಪು, ಎಚ್ಚರ ತಪ್ಪು. ವಿಷಕನ್ಯೆ ಅಂದರೆ ಇಡೀ ದೇಹ ವಿಷದಿಂದ ಕೂಡಿದವಳು. ಸಂಕುಲ, ಸಮೂಹ ಅಥವಾ ಗುಂಪು. ಸೋಂಕು ಅಂದರೆ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ರೋಗ. ಶೋಷಣೆ ಅಂದರೆ ತುಳಿತ ಅಥವಾ ಹಿಂಸೆ ಅಂತ ಅರ್ಥ ಮಕ್ಕಳೇ.
ಈಗ ಅಭ್ಯಾಸ. ಅದರಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಯಾರಿಗೆ ಮಾಲಿನ್ಯದ ಸೋಂಕು ತಗುಲಿತು? ಉತ್ತರ, ಮಕ್ಕಳಿಗೆ ಮಾಲಿನ್ಯದ ಸೋಂಕು ತಗುಲಿತು. ಪ್ರಶ್ನೆ 2, ಗೆಳೆಯ ಗೆಳತಿಯರು ಎಲ್ಲಿ ಸ್ನಾನ ಮಾಡಿದರು? ಉತ್ತರ, ಗೆಳೆಯ ಗೆಳತಿಯರು ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. 3, ಸ್ನಾನ ಮಾಡಿದವರನ್ನ ಆಸ್ಪತ್ರೆಗೆ ಸೇರಿಸಿದವರು ಯಾರು? ಉತ್ತರ, ಸ್ನಾನ ಮಾಡಿದವರನ್ನ ಆಸ್ಪತ್ರೆಗೆ ಸೇರಿಸಿದವರು ದಾರಿಹೋಕರು. ಪ್ರಶ್ನೆ 4, ನದಿ ಮಧ್ಯದಿಂದ ಯಾರು ಧುತ್ತನೆ ಪ್ರತ್ಯಕ್ಷಳಾದಳು? ಉತ್ತರ, ನದಿ ಮಧ್ಯದಿಂದ ಜಲದೇವತೆ ಧುತ್ತನೆ ಪ್ರತ್ಯಕ್ಷಳಾದಳು. ಪ್ರಶ್ನೆ 5, ಮಕ್ಕಳು ಯಾರ ಸಹಕಾರದೊಂದಿಗೆ ನದಿಯ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು? ಮಕ್ಕಳು ತಮ್ಮ ಪಾಲಕರ ಹಾಗೂ ಊರವರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು.
ಈಗ ಮುಖ್ಯ ಪ್ರಶ್ನೆ 2. ಆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಓಕೆ, ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು ಅಂತ ಇದೆ. ಅದಕ್ಕೆ ಉತ್ತರ, ಮಕ್ಕಳು ಮಧ್ಯಾಹ್ನದವರೆಗೂ ಆಟವಾಡಿ ನಂತರ ಸೆಕೆಯನ್ನು ತಾಳಲಾರದೆ ನದಿಯಲ್ಲಿ ಸ್ನಾನವನ್ನು ಮಾಡಿದರು. ಓಕೆ, ಈಗ ಪ್ರಶ್ನೆ 2, ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು? ಉತ್ತರ, ಸ್ನಾನದ ಬಳಿಕ ಮಕ್ಕಳ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಪ್ರಶ್ನೆ 3, ರೆಹಮಾನ್ ಜಲದೇವತೆಗೆ ಏನೆಂದು ಹೇಳಿದ? ಉತ್ತರ, ರೆಹಮಾನ್ ಜಲದೇವತೆಗೆ, ಈಗ ನೀನು ಕಲುಷಿತಗೊಂಡಿರುವೆ, ನಿನ್ನ ನೀರನ್ನು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ ವೈದ್ಯರು ನಮಗೆ ಈ ವಿಷಯ ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂದು ಹೇಳಿದನು. ಈಗ ಪ್ರಶ್ನೆ 4, ನದಿ ಶುದ್ಧವಾಗಿ ಹರಿಯುವಂತಾಗಲು ಏನು ಮಾಡಬಹುದು? ಉತ್ತರ, ಎಲ್ಲರೂ ನದಿಯನ್ನು ಶುದ್ಧಗೊಳಿಸಲು ಶ್ರಮಿಸಬೇಕು. ನದಿಯಲ್ಲಿ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಂಡರೆ ನದಿಗಳು ಮೊದಲಿನಂತೆ ಪರಿಶುದ್ಧವಾಗಿ ಹರಿಯುತ್ತವೆ. ಪ್ರಶ್ನೆ 5, ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಬಂದು ಕೇಳಿದರೆ ನಿಮ್ಮ ಉತ್ತರವೇನು ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಅದಕ್ಕೆ ಉತ್ತರ, ನಮ್ಮ ಸುತ್ತಮುತ್ತಲಿನ ಜನರಿಗೆ ನೀರನ್ನು ಮಲಿನ ಮಾಡಿದರೆ ಆಗುವ ತೊಂದರೆಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇವೆ. ಓಕೆ, ನಮ್ಮ ಹತ್ತಿರದ ಕೆರೆ ನದಿಗಳಲ್ಲಿ ಕಸ ಕಡ್ಡಿ ಚೆಲ್ಲದಂತೆ ನೋಡಿಕೊಳ್ಳುತ್ತೇವೆ. ಓಕೆ, ಈಗ ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಉತ್ತರವನ್ನು ನಾವು ಆರಿಸಿ ಇಲ್ಲಿ ಬಿಟ್ಟ ಸ್ಥಳವನ್ನು ತುಂಬಬೇಕು ಮಕ್ಕಳೇ. ಅದರಲ್ಲಿ ಒಂದನೆಯ ಪ್ರಶ್ನೆ, ಮಕ್ಕಳ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ಡ್ಯಾಶ್ ಪ್ರಾರಂಭವಾಯಿತು ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋವು, ತುರಿಕೆ, ಸಂತೋಷ ಮತ್ತು ಆಸಕ್ತಿ ಅಂತ 4 ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ತುರಿಕೆ. ಓಕೆ, ತುರಿಕೆ ಪ್ರಾರಂಭವಾಯಿತು. ಎರಡನೇದು, ಮಕ್ಕಳು ಬೆಳಗ್ಗೆ ಡ್ಯಾಶ್ ಹೋಗಿದ್ದರು.
ಮಕ್ಕಳು ಬೆಳಗ್ಗೆ ಸ್ನಾನ ಮಾಡಲು, ಕೆಲಸ ಮಾಡಲು, ಆಟವಾಡಲು, ಚಿತ್ರ ಬರೆಯಲು ಅಂತ ಇದೆ. ಅದರಲ್ಲಿ ಸರಿಯಾದ ಆಯ್ಕೆ ಆಟವಾಡಲು. ಮಕ್ಕಳು ಬೆಳಗ್ಗೆ ಆಟವಾಡಲು ಹೋಗಿದ್ದರು. ಮೂರನೇದು, ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಡ್ಯಾಶ್. ಮಲಿನ ನದಿಯು ಮನುಷ್ಯರ ಜೀವಕ್ಕೆ ನೋಡಿ ಇಲ್ಲಿ ಉಪಕಾರಿ, ಸಹಕಾರಿ, ಅಪಾಯಕಾರಿ ಮತ್ತು ಆರೋಗ್ಯಕಾರಿ ಅಂತ 4 ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಆಯ್ಕೆ ಅಪಾಯಕಾರಿ. ಓಕೆ, ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಅಪಾಯಕಾರಿ. ಈಗ ನಾಲ್ಕನೆಯದು, ನನ್ನ ಮೇಲಾಗುತ್ತಿರುವ ಮನುಷ್ಯರ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಓಕೆ, ಸರಿಯಾದ ಆಯ್ಕೆ ದೌರ್ಜನ್ಯ. ಸೌಜನ್ಯ, ಕಾರುಣ್ಯ, ಪ್ರೀತಿ ಮತ್ತು ದೌರ್ಜನ್ಯ ಅಂತ 4 ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಆಯ್ಕೆ ದೌರ್ಜನ್ಯ ಅಂತ. ಓಕೆ,
ಈಗ ವ್ಯಾಕರಣ ಮಾಹಿತಿ. ಅದರಲ್ಲಿ ಮೊದಲನೆಯದು ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಏನು ಅಂದರೆ ನೋಡೋಣ. ಫಸ್ಟಿಗೆ ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಅಥವಾ ಸ್ವರದ ಸಹಾಯದಿಂದ ಉಂಟಾಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತೇವೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು. ಮೊದಲನೇದು ಸಜಾತಿಯ ಒತ್ತಕ್ಷರಗಳು, ವಿಜಾತೀಯ ಒತ್ತಕ್ಷರಗಳು. ಓಕೆ, ಸಜಾತಿಯ ಒತ್ತಕ್ಷರಗಳು ಅಂದರೆ ಏನು ನೋಡೋಣ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಆಗ್ತವೆ. ಓಕೆ, ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಇಲ್ಲಿ ಅಕ್ಕ. ಓಕೆ, ನೋಡಿ ಇಲ್ಲಿ ಕಗೆ ಕನೆ ಅಂದರೆ ಸೇಮ್ ಕದ್ದು ಒತ್ತಕ್ಷರ ಬಂದಿದೆ, ಸೊ ಅದು ಸಜಾತಿಯ ಒತ್ತಕ್ಷರ. ಅದೇ ರೀತಿ ಅಪ್ಪ, ಅಮ್ಮ, ಅಣ್ಣ, ಅಕ್ಕರ, ಅಕ್ಕಪಕ್ಕ, ರಕ್ಕಸ. ನೋಡಿ ಇವೆಲ್ಲದಕ್ಕೆ ಪಗೆ ಪ ಒತ್ತು ಬಂದಿದೆ, ಮಗೆ ಮ ಒತ್ತು, ನಗೆ ಣ ಒತ್ತು, ಅದೇ ಥರ ಕಗಳಿಗೆ ಕ ಒತ್ತು ಬಂದಿದೆ. ಈ ರೀತಿಯ ಕ ಸೇಮ್ ಅಕ್ಷರ ವ್ಯಂಜನಗಳಿಗೆ ಅದೇ ವ್ಯಂಜನದ ಒತ್ತಕ್ಷರ ಬಂದರೆ ಅದಕ್ಕೆ ಸಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ ಮಕ್ಕಳೇ. ವಿಜಾತಿಯ ಒತ್ತಕ್ಷರಗಳು ಏನಂದರೆ ನೋಡೋಣ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಓಕೆ, ಉದಾಹರಣೆಗೆ ಭಕ್ತ. ನೋಡಿ ಇಲ್ಲಿ ಕಗೆ ತ ಒತ್ತಕ್ಷರ ಬಂದಿದೆ. ಅದೇ ರೀತಿ ಚಕ್ರ, ಆಜ್ಞೆ, ಸ್ತ್ರೀ, ವಸ್ತ್ರ. ಓಕೆ, ಇದಕ್ಕೆ ಬೇರೆ ವ್ಯಂಜನವು ಒತ್ತಕ್ಷರವಾಗಿ ಬಂದಿದೆ, ಅದಕ್ಕೆ ನಾವು ವಿಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ ಮಕ್ಕಳೇ. ಈಗ ಭಾಷಾಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ.
ನೋಡಿ, ಭಾಷಾಭ್ಯಾಸ. ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸಂಯುಕ್ತಾಕ್ಷರಗಳು ಎಂದರೇನು ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ. ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಉಂಟಾಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತ ಕರೆಯುತ್ತೇವೆ. ಇದನ್ನು ನೀವು ಬರೀಬೇಕಾಗತ್ತೆ ಮಕ್ಕಳೇ. ಈಗ ಎರಡನೆಯ ಪ್ರಶ್ನೆಗೆ ಉತ್ತರ. ಎರಡನೆಯ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಯುಕ್ತಾಕ್ಷರಗಳನ್ನು ಸಜಾತಿಯ ವಿಜಾತಿಯ ಸಂಯುಕ್ತಾಕ್ಷರಗಳನ್ನಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕೆಲವೊಂದು ಅಕ್ಷರಗಳನ್ನು ಇವರು ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ನಾವು ಸಜಾತಿಯ ಮತ್ತು ವಿಜಾತಿಯ ಒತ್ತಕ್ಷರಗಳನ್ನಾಗಿ ನಾವು ಇದನ್ನು ಸಪ್ರೇಟಾಗಿ ಮಾಡಬೇಕು. ನೋಡೋಣ ಹಾಗಾದರೆ.
ನೋಡಿ ಮಕ್ಕಳೇ, ಇಲ್ಲಿ ಈ ರೀತಿ ಸಜಾತಿಯ ಒತ್ತಕ್ಷರ ಮತ್ತು ವಿಜಾತಿಯ ಒತ್ತಕ್ಷರಗಳು ಅಂತ ಕಾಲಮನ್ನು ಹಾಕೊಂಡ್ಬಿಟ್ಟು ಸಜಾತಿಯ ಒತ್ತಕ್ಷರಗಳಲ್ಲಿ ನೋಡಿ ಇಲ್ಲಿ ಕಕ್ಕೆ ಕ ಒತ್ತು, ರಗೆ ರ ಒತ್ತು, ಜಗೆ ಜ, ಅದೇ ರೀತಿ ಯಗೆ ಯ ಒತ್ತು, ಮಗೆ ಮ. ಈ ರೀತಿ ಒತ್ತಕ್ಷರಗಳಿಗೆ ನಾವು ಸಜಾತಿಯ ಒತ್ತಕ್ಷರಗಳು ಅಂತ ಕರಿತೀವಿ. ಈ ಕಡೆ ಕಾಲಮಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಪಗೆ ತ ಒತ್ತು, ಸಗೆ ವ ಒತ್ತು, ಸಗೆ ಥ ಒತ್ತು, ಡಗೆ ಗ ಮತ್ತು ಸಗೆ ವ ಒತ್ತು. ಓಕೆ, ಇವುಗಳನ್ನು ನಾವು ವಿಜಾತಿಯ ಒತ್ತಕ್ಷರಗಳಂತ ನಾವು ಕರಿತೀವಿ. ಓಕೆ,
ಪ್ರಶ್ನೆ 3, 5 ಸಜಾತಿಯ ಹಾಗೂ 5 ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಹೊಂದಿರುವ ಶಬ್ದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ ಮಕ್ಕಳೇ. ಸಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳು ಹೊತ್ತಿಗೆ, ಸುಣ್ಣ, ಹಬ್ಬ, ಗದ್ದಲ, ಕೊಕ್ಕರೆ. ಓಕೆ, ಇವು ಸಜಾತಿಯ ಒತ್ತಕ್ಷರಗಳು. ವಿಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳು ಆಸಕ್ತಿ, ಆಸ್ಪತ್ರೆ, ಭವಿಷ್ಯ, ಸ್ನಾನ, ಪ್ರೀತಿ. ಓಕೆ, ಇವು ವಿಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳು. ಇಲ್ಲಿಗೆ ನದಿಯ ಅಳಲು ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ ಮಕ್ಕಳೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.